ನೀನಿಲ್ಲಿ ಏನಕ್ಕೆ ಬಂದಿದ್ಯಾ?
ನಿಜ ಹೇಳ್ಬೇಕು ಅಂದ್ರೆ ನಂಗೆ ಅಂತ ಜಾಗ ಹುಡುಕ್ತಾ ಇದ್ದೆ.
ನಾವಿಲ್ಲಿ ಏನ್ ಮಾಡ್ತೀವಿ ಅಂತ ನಿಂಗ್ ಗೊತ್ತಲ್ವಾ? ಹೇ ಕ್ಯೂಟಿ, ನಿನಗ್ ನಾನ್ ಇಷ್ಟ ಆಗಿದ್ದೀನಾ?
ನಾನೇನು ಹೇಳ್ತೀನೋ ಅದನ್ನೇ ಮಾಡಬೇಕು. ನಾನು ಹೇಳಿದ್ದೇ ಮಾಡಬೇಕು.
ನಾವು ಸಹಿಸ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ.
ಏನ್ ಮಾಡ್ದೆ ನೀನು?
ನಮ್ ಹುಷಾರಲ್ಲಿ ನಾವಿರ್ಬೇಕು.
ಒಮ್ಮೊಮ್ಮೆ ಅಚಾತುರ್ಯ ನಡೆಯುತ್ತೆ.
ಇದು ಒಂದು ಕೆಟ್ಟ ಜಾಗ ಗೊತ್ತಾ? ಇಲ್ಲಿ ಏನೇನೋ ನಡೆಯುತ್ತೆ.
ಇಲ್ಲಿ ಯಾರ್ ಹೇಗ್ ನಡ್ಕೊಂತಾರೆ ಅಂತ ನನಗ್ ಗೊತ್ತು. ಅವರು
ನಿಂಗೆ ಈ ಜಾಗದಲ್ಲಿ ಗಂಡಸರಿಂದ ಏನೂ ತೊಂದರೆ ಇಲ್ಲ.
ಏನಾಗ್ತಿದೆ ಇಲ್ಲಿ?
ನೀ ಇಲ್ಲೇನ್ ಮಾಡ್ತಿದ್ಯಾ?
ಈ ಜಾಗ ನಿನ್ಗೆ ಸೇಫ್ ಅಲ್ಲ ಅಂತ ಅನಿಸ್ತಾ ಇದೆ.
ನನಗ್ ನಿನ್ನಲ್ಲೇನೋ ಕಾಣಿಸ್ತಾ ಇದೆ, ಏನೋ ವಿಶಿಷ್ಟ.
ಇದು ನಿನ್ ಫ್ಯಾಮಿಲಿ ಅಲ್ಲ.
ನೀನ್ ವಾಪಸ್ ಬಂದಿದ್ಯಾ, ಅಷ್ಟೇ ಸಾಕು ನಮ್ಗೆ.
ನಾನಿಲ್ಲಿ ಬಿಟ್ಟು ಹೋಗ್ಬೇಡ.
ನಾವೇನ್ ಕಚ್ಚಲ್ಲ?